Hi hello ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ಮತ್ತೊಂದು ರ್ಯಾಂಡಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ನಮ್ಮ ಅಕ್ಕನ ಮಕ್ಕಳು ಇವರು. ಇವನು ದೊಡ್ಡವನು, ನಮ್ಮ ಅಕ್ಕನ ಮಗ, ಇವಳು ಚಿಕ್ಕವಳು. ಅವ್ರಿಗೆ ದಸರಾ ರಜೆ ಇರೋದ್ರಿಂದ ಇಲ್ಲೇ ಇದ್ದಾರೆ, ನಾನು ಇಲ್ಲೇ ಇದ್ದೀನಿ. ಅದಕ್ಕೆ ಇವತ್ತು ಇವ್ರ ಜೊತೆ ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೆಂಗಿರುತ್ತೆ ನೋಡೋಣ. ಜಸ್ಟ್ ಇವ್ರ ಟೈಮು ಆಗಲೇ ಒಂಬತ್ತು ಗಂಟೆ ಆಗಿದೆ, ಇನ್ನೂ ತಿಂಡಿ ಮಾಡಿಲ್ಲ. ಇವರು ಹಾಲು ಕುಡಿದ್ರು, ಹಾಲು ಕೊಟ್ಟಾಯಿತು. ಇವಾಗ ತಿಂಡಿಗೆ ರೆಡಿ ಮಾಡಬೇಕು. ಅಮ್ಮ ದೋಸೆ ಹಿಟ್ಟು ರೆಡಿ ಮಾಡಿಟ್ಟವ್ರೆ. ದೋಸೆಗೆ ಸಾಗು ಮಾಡಿ ಇವ್ರಿಗೆ ತಿನ್ನಿಸ್ಬೇಕು. ಇವತ್ತಿನ ದಿನ ಹೆಂಗಿರುತ್ತೆ, ಏನೇ ಮಾಡ್ತೀನಿ ಅನ್ನೋದನ್ನ ಲಾಗ್ ಮಾಡ್ತೀನಿ ಬನ್ನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಗೈಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮಾತಾಡು, ಹಾಯ್ ಮಾಡು. ನಾಚಿಕೆ ಗೈಸ್ ಇವ್ರಿಗೆ. ವೀಡಿಯೋ ಮಾಡ್ತೀನಿ ಅಂದರೆ ಮುಖ ಮುಚ್ಕೋತಿದ್ರು. ಇವತ್ತು ವೀಡಿಯೋ ಮಾಡ್ತಿದ್ದೀನಿ, ಸುಮ್ಮನೆ ಇರಬೇಕು ಅಂತ ಹೇಳಿದ್ದೀನಿ. ಗೊತ್ತಿಲ್ಲ ಹೆಂಗಿರ್ತಾರೆ ಅಂತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಗೈಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಸಪೋರ್ಟ್ ಇಲ್ಲದೇ ಏನೂ ಮಾಡೋಕ್ಕಾಗಲ್ಲ. ಕಂಟಿನ್ಯೂಸ್ ಲಾಗ್ ಮಾಡೋಕ್ಕಾಗ್ತಿಲ್ಲ. ಹಂಗೆ ಎಲ್ಲ ಲಾಗಲ್ಲೂ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೂ ಮಾಡ್ತಾನೇ ಇಲ್ಲ ಅಂತ. ಅದಕ್ಕೂ ಬೈಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಪ್ರಾಬ್ಲಮ್ಸಿಂದ ಕಂಟಿನ್ಯೂಸ್ ಲಾಗ್ ಮಾಡೋಕ್ಕಾಗಲ್ಲ. ಮತ್ತು ಕಂಟೆಂಟ್ ಏನೂ ಸಿಗಲ್ಲ, ಸುಮ್ಮನೆ ಏನು ವೀಡಿಯೋ ಮಾಡೋದು ಅಂತಲೂ ಮಾಡ್ತಾಯಿಲ್ಲ. ಅಂದರೆ ಡೈಲಿ ಲಾಗ್ ಮಾಡ್ತಾಯಿದ್ರೆ ಅಭ್ಯಾಸ ಆಗಿಬಿಟ್ರೆ ಅದು ಏನೂ ಅನಿಸಲ್ಲ. ಅಂದರೆ ಒಂದೊಂದು ದಿನ ಹಿಂಗೆ ಮಾಡಿದಾಗ ಏನು ಕಂಟೆಂಟ್ ಇಲ್ಲ, ಏನು ಮಾಡೋದು ಅಂತ ಸುಮ್ಮನೆ ಆಗ್ತೀನಿ ಅಷ್ಟೇ. ಇವತ್ತಿನ ದಿನ ಹೆಂಗಿರುತ್ತೆ ನೋಡೋಣ.
ಮಾಡ್ಬಿಟ್ಟು
ಪಾಪ ಏನು ಮಾಡ್ತಿದ್ದೀರಾ ಹೇಳಿ?
ಆಟ ಆಡ್ತೇವೆ.
ಏನಾಟ?
ನೀರು ಹಾಕ್ತಾ ನೀರು
ಆ ಏನಾಟ ಚಿನ್ನಮ್ಮ, ಏನಾಟ ಏನಾಟ ಇದು?
ಕೆಳಗೆ
ನಮ್ಮ ಮಾತು ಕೇಳಿಸ್ಕೊಳ್ಳಲ್ಲ ಗೈಸ್, ಅವ್ರ ಆಟನೇ ಜಾಸ್ತಿ. ಅಡುಗೆ ಮಾಡಕ್ ಹೋಗೋಣ ಬನ್ನಿ ಸಾಕು. ಅಯ್ಯೋ, ಏನ್ ದೋಸೆ ಹಾಕ್ತಿದ್ದೀರಾ? ಹೆಂಗೆ ದೋಸೆ ಹಾಕೋದು ಚಿನ್ನಮ್ಮ? ಹೆಂಗೆ ದೋಸೆ ಹಾಕೋದು?
ಸೊಬಕ್ತಾ
ಏನ್ ಮಾಡ್ತಿದ್ದೀರಾ?
ಹಲೋ
ಆ ಚಿನ್ನಮ್ಮ ನೀನೇನ್ ಮಾಡ್ತಿದ್ಯಾ ಚಿನ್ನಮ್ಮ?
ಹೇಳಿ ಕೈಡೆ ಏ ಚಿಕ್ಕಿಲ್ಲ ನೋಡಿ, ಹಿಂಗಿರ್ತಲ್ಲ ಹಿಂಗಿರ್ತಲ್ಲ. ಈಗ ಹಂಗೆ ಹಿಡ್ಕೊಂಡು
ಅವರೇ ಮುಖ ತೊಳಿತಾರೆ ಗೈಸ್. ನಾನು ತೊಳ್ಕೊಡ್ತೀನಿ ಬನ್ನಿ ಅಂದ್ರೂ ಇಲ್ಲ, ನೀರು ಕೊಡು ನಾವೇ ತೊಳಿತೀವಿ ಅಂದ್ಬಿಟ್ಟು ತೊಳಿತಾ ಇದ್ದಾರೆ. ಏನು ಮಾಡ್ತಿದ್ದೀರಾ?
ಎಲ್ಲಿ ಅಲ್ಲು
ತಿನ್ಬಾರ್ದು ಪೇಸ್ಟ್ನ. ಬ್ರಷ್ ಬ್ರಷ್ ಇಲ್ವಾ ನಿಮಗೆ?
ತಿನ್ನೋದು ತಿನ್ನೋದು
ಬ್ರಷ್ ಇಲ್ವಾ? ಯಾಕಿಲ್ಲ?
ಮನೇಲದ್ದೆ.
ಅಷ್ಟೊಂದು ಪೇಸ್ಟ್ ಹಾಕೋತಾರ ನುಂಗ್ಕೊಬಿಟ್ರೆ? ಹಾಂ ಚಿನ್ನಮ್ಮ, ನುಂಗ್ಕೊಳ್ಳಲ್ವ ನೀನು ಪೇಸ್ಟು? ಅಲ್ಲಿ ತಿಂತಿದ್ಯಾ ಮತ್ತೆ? ತಿಂತಿದ್ಯಾ ಮತ್ತೆ? ಬಿದ್ದೋಯ್ತು ಪೇಸ್ಟು. ನೀಟಾಗಿ ಮಾಡು ಪೃಥ್ವಿ. ತೊಳಿತಾರದ್ ಮುಖನ ಆಯ್ತಾ?
ಪೃಥ್ವಿ ಆಯ್ತಾ ಮುಖ ತೊಳ್ದು ನೀನು? ಇವಳು ಸುಮ್ಮನೆ ನೀರು ಚೆಲ್ತಾವಳು ನೋಡು. ಅಯ್ಯೋ, ಸ್ನಾನ ಮಾಡ್ಕೊಳಂಗಿಲ್ಲ, ಉಯ್ಕೊಬಿಟ್ಟಿ. ನಮ್ಮಮ್ಮ ಅವರು ಗ್ರೇಡ್ ಮಾಡಿಸ್ತಿದ್ದಾರೆ ಗೈಸ್. ಇನ್ನು ಒಂಬತ್ತು ಗಂಟೆಗೆ ಬರ್ತಾರೆ, ಒಂಬತ್ತುವರೆಗೆ. ಅದಕ್ಕೆ ಸೊಪ್ಪೆಲ್ಲ ತಂದು ತಂದು ಹಾಕ್ತವ್ರೆ, ಇಲ್ಲಿ ರೆಡಿ ಮಾಡೋರೆ ಗ್ರೇಡ್ ಮಾಡ್ಸೋಕ್ಕೆ ಅಂತ. ಅಮ್ಮ ದೋಸೆ ಹಿಟ್ಟು ರೆಡಿ ಮಾಡಿದ್ದಾರೆ, ದೋಸೆ ಹಾಕ್ಕೊಡ್ಬೇಕು. ನನ್ನ ಮಗನೇ ಕ್ಯಾಮ್ರಾಮ್ಯಾನ್ ಆಗೋನೆ, ಅವನೇ ವಿಡಿಯೋ ಮಾಡ್ಕೊಡ್ತಾ ಇರೋದು. ಇವಳು ನನಗೆ ಅಡುಗೆಗೆ ಹೆಲ್ಪ್ ಮಾಡ್ತಾಳೆ. ಹೆಲ್ಪ್ ಮಾಡ್ತೀಯಾ ನನಗೆ? ಚಿಕ್ಕಿಗೆ ಹೆಲ್ಪ್ ಮಾಡ್ತೀಯಾ? ಮಾತಾಡಬೇಕು, ನಾಚ್ಕೋಬಾರ್ದು. ಚಿಕ್ಕ ಮಕ್ಳಿದ್ದಾಗೆಲ್ಲ ಗೈಸ್ ತುಂಬ ಮಾತಾಡೋರು. ನಾವು ಬೇಡ ಬೇಡ ಅಂದ್ರೆ ಸಾಕು ಅನ್ನೋಷ್ಟು ಮಾತಾಡೋರು.
ಯಾರು ಯಾರು
ಹಾಂ, ನೀವುಗಳೇ. ಈಗ ಕ್ಯಾಮ್ರಾ ಹಿಡಿತೀನಿ ಮಾತಾಡಿ ಅಂದರೆ ಯಾಕೆ ಮಾತಾಡಲ್ಲ ನೀವು? ಹಾಂ, ಏನಕ್ಕೆ ಮಾತಾಡಲ್ಲ ಪೃಥ್ವಿ?
ದೋಸೆ ಹಿಟ್ಟು ರೆಡಿ ಇತ್ತು, ಆಮೇಲೆ ಮಾಡ್ಕೊಳ್ಳೋಣ. ಫಸ್ಟು ಪಲ್ಯ ಏನಾದರೂ ಮಾಡೋಣ ಅಂತ ಸಾಗು ಮಾಡೋಣ ಅಂದ್ಕೊಂಡು ತರಕಾರಿ ಎಲ್ಲ ಹೆಚ್ಕೊತಾ ಇದ್ದೆ. ಮಕ್ಕಳು ಹೆಲ್ಪ್ ಮಾಡಿದ್ರು. ಪೃಥ್ವಿ ಕ್ಯಾಮ್ರಾ ಇಟ್ಕೊಂಡಿದ್ದ. ತರಕಾರಿ ಎಲ್ಲ ಹೆಚ್ಕೊಂಡು ಸಾಗು ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಪೃಥ್ವಿ ಕ್ಯಾಮ್ರಾ ಹಿಡ್ದಿದ್ನೆಲ್ಲ ಆವಾಗಲೇ ಮಧ್ಯೆ ಮಧ್ಯೆ ಅವನು ಮಾತಾಡಿದ್ದಾನೆ ಗೈಸ್, ಅದನ್ನು ಹಂಗೆ ಹಾಕಿದ್ದೀನಿ, ಕೇಳಿಸ್ಕೊಳ್ಳಿ ಏನು ಮಾತಾಡ್ತಾನೆ ಅಂತ.
ಇವಳು ಬಗ್ಗಿ ಬಗ್ಗಿ ಎಷ್ಟೆಲ್ಲ ಕಟ್ ಮಾಡೋಳ, ಅದೇನು ಕಟ್ ಮಾಡ್ತದಳ ಗೊತ್ತಿಲ್ಲ. ಏನು ಕಟ್ ಮಾಡ್ತಿದ್ದೀರ ಚಿನ್ನಮ್ಮ? ಚಿನ್ನಮ್ಮ ಏನು ಕಟ್ ಮಾಡ್ತಿದ್ದಿ?
ಹೇಳು ಅಣ್ಣಂಗೆ, ಏನು ಕಟ್ ಮಾಡ್ತಿದ್ಯಾ? ಕೈ ಕುಯ್ಕೊಬಿಟ್ಟಿ.
ಫಸ್ಟು ಚುಕ್ಕಿಗೆ ಕಾಲು ಕೂದೋದು ತಾನ್ವಿಲ್ಲ, ಚುಕ್ಕಿ ತಾನೇ ಕಾಲು ನೋಡ್ಕೊಂಡಿರೋದು.
ಸಾಕು ಕಣ, ಮತ್ತೆ ಸಾಂಬಾರ್ಗ್ ಬೇಕು ಚಿನ್ನಮ್ಮ.
ಚಿಕ್ಕಿ ಒಂಚೂರು ಬರ್ದಿಲ್ಲ ಅಂದ್ರೆ ಆ ಒಂಚೂರು ಗಟ್ಟಿಗೆ ಕುಯ್ತಾ ಇರ್ತೀನಿ.
ಹ್ಮ್ ಹ್ಮ್
ಒಂಚೂರು
ಹಂಗೆ ಸರಿಯಾಗಿ ಇಟ್ಕೋ ಕ್ಯಾಮ್ರಾನ, ನಾನು ಸರಿಯಾಗಿ ಕಾಣಿಸ್ತಿದ್ದಾನ ಚಿನ್ನಮ್ಮ? ನಾನುವೇ
ಆ ಒಂಚೂರು ಆ ಗಟ್ಟಿಯಾಗಿ ಇದ್ಬಿಟ್ರೆ ನಾನು ಕುಯ್ಯಕ್ಕೆ ಹೋಗಿಕ್ಕಿಲ್ಲ.
ಚಿನ್ನಮ್ಮ ನೋಡಿ ಹೆಂಗ್ ಕುಯ್ತಾಳೆ ಎದ್ರಕೊಳ್ದಾನೆ, ಏನಾರ ಆದ್ರೆ.
ನಾನು ಬೆಂಕಿನ ಹಚ್ತೀನಿ, ಅವಳು ಬೆಂಕಿನೂ ಸಿಕ್ಲ. ಹೂ ಚಿಕ್ಕಿ ಬೆಂಕಿ ಪಟ್ಟಣ ಇಟ್ಕೊತಾಳೆ, ಬೆಂಕಿ ಪಟ್ಟಣ ಹಚ್ತಾಳೆ.
ಯಾರು?
ಚಿನ್ನಮ್ಮ ಇಟ್ಕೊಂಡು ಹಸ್ತಾಳೆ ಒಂದೊಂದ.
ಸುಡಲ್ವಾ ನಿಂಗೆ? ಹೆಂಗ್ ಇಟ್ಕತಿಯ ಬೆಂಕಿನ? ಸುಡಲ್ಲ ನಿಂಗೆ?
ಅದೇನ್ ಮುರ್ದೋಗ ಗಂಟೆ ಇಟ್ಕೋತಾಳೆ ಅಷ್ಟೇಯ.
ಇಟ್ಕೊಳಲ್ವ ಇಟ್ಕೊಳಲ್ವಂತಲೋ?
ಆ ಇಟ್ಕೋತಾಳೆ.
ಇಟ್ಕೋಬಾರ್ದು, ಗುಡ್ ಗರ್ಲ್ ನೀನು. ಆಯ್ತಾಯ್ತು, ಮಾಡಲ್ಲ. ಹೊಡೆದ್ಬಿಡ್ತೀಯ ನಂಗೆ ವಿಡಿಯೋ ಮಾಡಿದ್ರೆ? ಯಾಕೆ ಇಷ್ಟ ಇಲ್ವಾ ನಿಂಗೆ ವಿಡಿಯೋ? ಆಯಿತು ಸುಮ್ಮನಿರು. ಗೈಸ್, ವಿಡಿಯೋ ಮಾಡಿದ್ರೆ ಹೊಡೆದ್ಬಿಡ್ತಾಳಂತೆ, ಇದ್ರಲ್ಲಿ ಕುಯ್ದು ಬಿಡ್ತಾಳಂತೆ ನನ್ನ.
ಮಕ್ಳ ಜೊತೆ ಆಟ ಆಡಿಕೊಂಡು ತರಕಾರಿ ಎಲ್ಲ ಕಟ್ ಮಾಡಾಯಿತು ಗೈಸ್. ಇವಾಗ ಸಾಗು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಸಾಗು ಮಾಡ್ತಾಯಿದ್ದೀನಿ. ದೋಸೆಗೆ ಸಾಗು ಎಲ್ಲ ರೆಡಿ ಮಾಡಿಟ್ಬಿಟ್ಟು ಗೈಸ್, ನೆಕ್ಸ್ಟು ದೋಸೆ ದೋಸೆ ಹಾಕೋಕ್ಕೆ ಶುರು ಮಾಡಿದೆ. ಮಕ್ಕಳಿಗೆ ಅಪ್ಪ ಅಮ್ಮಂಗೆಲ್ಲ ದೋಸೆ ಹಾಕ್ಕೊಟ್ಟು ಎಲ್ಲರೂ ತಿಂಡಿ ಮುಗಿಸ್ಕೊಂಡ್ವಿ ಬೇಗ.
ತಿಂಡಿ ಮಾಡಾಯಿತು ಎಲ್ಲ, ಮಕ್ಳಿಗೂ ದೋಸೆ ಮಾಡಿಕೊಟ್ಟಿದ್ದೆ, ತಿಂಡಿ ಆಯಿತು, ಅಪ್ಪ ಅಮ್ಮನೂ ತಿಂದಾಯಿತು. ಈ ಮಕ್ಕಳದು ಚಿಕ್ಕ ಚಿಕ್ಕ ಕಂಪ್ಲೇಂಟ್ ಇರುತ್ತಲ್ಲ ಗೈಸ್, ಅದನ್ನು ಒಂದೊಂದು ಕ್ಲಿಪ್ ತಗೊಂಡಿರ್ತೀನಿ, ಅದನ್ನ ಹಾಕ್ತೀನಿ ನೋಡಿ. ಒಂದು ಚಿಕ್ಕ ಚಿಕ್ಕ ಕಂಪ್ಲೇಂಟು ತುಂಬ ಚೆನ್ನಾಗಿ ಹೇಳ್ತಾರೆ. ವೀಡಿಯೋ ಮಾಡಾಗ ತುಂಬ ಹೇಳಲ್ಲ, ಅದು ಗೊತ್ತಿಲ್ಲದಂಗೆ ವೀಡಿಯೋ ಮಾಡ್ತೀನಿ ನಾನು. ಫೋನ್ ಹಿಡ್ದಿದ್ದಾಳೆ ಅಂದ ತಕ್ಷಣ ಓ ಚಿಕ್ಕಿ ವೀಡಿಯೋ ಮಾಡ್ತಾಳೆ ಅಂತ ಮಾತೇ ಆಡಲ್ಲ ಅವ್ರುಗಳು. ಆದರೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ ನೋಡಿ.
ಅಂಟದೆ ಅಂಟದೆ
ಹಾಂ, ಅಂಟುತ್ತೈತಾ? ಏನಾಯಿತು? ಏನು ಏನು ಮಾಡ್ಕೊಂಡೆ ಅಂಟಕ್ಕೆ?
ಅವನು ಮಾಡ
ಏನು ಮಾಡ್ದ?
ಮಾಡ.
ಅಯ್ಯೋ, ಲಾಲಿಪಾಪ್ನ ಕೆನ್ನೆಗೆ ಮುಟ್ಬಿಟ್ನಾ, ಅದಕ್ಕೆ ಅಂಟ್ತೈತಾ ಎಲ್ಲ ನೋಡ್ತೀನಿ. ಹ್ಞೂ ಕಣವ, ತಿನ್ಕೋ, ಮುಖ ತೊಳ್ಕೊಡ್ತೀನಿ ಇನ್ನೊಂದ್ಸಲ, ಆಯಿತಾ? ಇವಾಗ ಸೊಪ್ಪೆಲ್ಲ ತಗೊಂಡೋಗಿ ಹಾಕ್ತವ್ರಿ ಇವಾಗ. ಲಾಲಿಪಾಪ್ ಒಂದು ಸ್ವಲ್ಪ ತಿನ್ಬಿಟ್ಟು ಚರಂಡಿಗೆ ಎಸ್ಬಿಟ್ಟವನಾ
ಬೈಲಿ
ನೋಡ್ಲಾ?
ಅಲ್ಲಿ ಅಲ್ಲಿ
ಪೃಥ್ವಿ, ಲಾಲಿಪಾಪ್ ಎಲ್ಲಿ?
ಯಾವಾಗ ಬಿಸಾಕ್ತಕತೆ.
ಏಕೆ ಯಾಕೆ ಬಿಸಾಕ್ತೆ?
ಬೈ
ಬೇಡವಾ ನಿನಗೆ? ಚಿನ್ನಮಂಗಾರು ಕೊಡ್ಬೇಕು ತಾನೆ, ಬೇಡ ಅಂದ್ರೆ?
ಎತ್ಕೊಡ್ ಬೈ ಬೈಲಿ ನೋ you no ಬೈಲಿ ನೋ ಬೈಲಿ ಇನ್ನೊಲ್ಲ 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 ಇನ್ನೊಲ್ಲ
ಅಯ್ಯೋ, ಅಲ್ಲಿ ಹಾಕ್ಬಿಟ್ಟವನಾ? ಬಾ, ಅವನಿಗೆ ಇನ್ನೊಂದ್ಸಲ ಲಾಲಿಪಾಪ್ ತಗೊಡೋದು ಬೇಡ ಅವನಿಗೆ, ನೀನೊಬ್ಳಿಗೆ ತಗೊಡ್ತೀನಿ. ಅಲ್ಲಿ ಗ್ರೇಡ್ ಮಾಡಿದ ಸೊಪ್ಪೆಲ್ಲ ತಂದು ತಂದು ಮತ್ತೆ ಬ್ಯಾರೆನಲ್ಲೇ ಹಾಕ್ತಿದ್ದಾರೆ ಗೈಸ್. ಇಲ್ಲಿ ಬೇರೆ ತ ಬೇರೆ ಬೇರೆ ಮಾಡಿ ಒಂದೇ ಥರ ಇರೋದನ್ನು ಒಂದು ಕಡೆ ಹಾಕೋರೆ.
ಇಲ್ಲೆಲ್ಲ ಹಾಕ್ತವಿ ಪೆಟ್ಟು ಪಟ್ಟು
ಇಲ್ಲೊಂದು ಥರದ್ದು ಇಟ್ಟಿದ್ದಾರೆ ಈಚೆ. ಹೊಗೆ ಸೊಪ್ಪು ಕೆಲ್ಸದವ್ರಿಗೆ ಎಷ್ಟು ಜಾಗ ಇದ್ದರೂ ಸಾಕಾಗಲ್ಲ ಗೈಸ್. ಏನು ಮಾಡ್ತಿದ್ಯಾ? ಹೆಲ್ಪ್ ಮಾಡ್ತಿದ್ಯಾ ಅಪ್ಪಂಗೆ?
ಅದು ಹಾಕಿದ್ರೆ ಐದಾಗುತ್ತೆ ಹೋಗು ನೀನು.
ನೀನು ಹೆಲ್ಪ್ ಮಾಡಲ್ವಾ? ಸೊಪ್ಪು ತಕೋಗಿ ಹಾಕೊಡಲ್ವಾ? ಅಣ್ಣ ಹೆಲ್ಪ್ ಮಾಡ್ತಾವನಲ್ಲ ಹಂಗೆ. ಯಾಕೆ ಆಗಲ್ವಾ ನಿಂಗೆ?
ಲಾಲಿಪಾಪ್.
ಲಾಲಿಪಾಪ್ ತಿನ್ಬೇಕಾ? ತಿನ್ನು. ಅವರೆಲ್ಲ ಗ್ರೇಡ್ ಮಾಡಿಸ್ತಾರೆ ಗೈಸ್. ಮಕ್ಕಳನ್ನು ಸೊಪ್ಪು ಹಾಕೊಡೋದು ತರೋದು ಈ ಥರ ಹೆಲ್ಪ್ ಮಾಡ್ತವ್ರೆ. ನಂದು ಅಡುಗೆ ಕೆಲಸ ಎಲ್ಲ ಆಯಿತು. ಈಗ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು. ಮಕ್ಕಳು ಕೇಕ್ ಮಾಡಿಕೊಡು ಅಂತ ನೆನ್ನೆಯಿಂದ ಇಟ್ಕೊಬಿಟ್ಟವ್ರೆ ಗೈಸ್. ನಾನು ಟ್ರೈ ಮಾಡೋಣ ಅಂತಿದ್ದೀನಿ, ಮಾಡೋಕ್ಕೆ ಬರಲ್ಲ ನನಗೂ ಫಸ್ಟ್ ಟೈಮು. ಅವ್ರಿಗೆ ಕೇಕ್ ಮಾಡಿಕೊಡ್ಬೇಕು, ಅದನ್ನು ತೋರಿಸ್ತೀನಿ. ಕೇಕ್ ಮಾಡಬೇಕು, ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು, ಮಕ್ಳಿಗೆ ಇನ್ನೂ ಸ್ನಾನ ಮಾಡಿಸ್ಬೇಕು ಗೈಸ್. ಇನ್ನೂ ತುಂಬ ಕೆಲಸ ಇದೆ, ಬನ್ನಿ ಸಿಗೋಣ
ಕೊಡು ನನ್ನದು.
ಹಾಂ, ಮುಂದೆ ಮುಂದಕ್ಕೆ ಹಾಕು, ಮುಂದೆ ಮುಂದಕ್ಕೆ ಆ ಕಡೆಗೆ. ಹಾಂ.
ಇದು
ಗೈಸ್. ಕೇಕ್ ಮಾಡಿದ್ದೀವಿ, ಒಂದು ಶೇಪ್ ಇಲ್ಲ ಏನಿಲ್ಲ.
ಚಕ್ಕೆ ಹಾಕಿದೆ, ಚಕ್ಕೆ ಹಾಕಿದೆ,
ಅಂದರೆ ಇನ್ನೂ ಸ್ವಲ್ಪ ಬೇಯಬೇಕಿತ್ತು, ಬಟ್ ನಮ್ಮ ಪಾಪ ಬೇಯಕ್ಕೆ ಬಿಡಲಿಲ್ಲ. ತೆಗಿ ತೆಗಿ ತಿನ್ಬೇಕು ನಾನು ತಿನ್ನಬೇಕು ಅಂದ್ಬಿಟ್ಟು ಹಠ ಮಾಡಿಬಿಟ್ಟ.
ತಿನ್ಬಿಟ್ಟು ಚಕ್ಕೆ ಹಾಕಿಲ್ಲ ಅಂದ್ರೆ ತಿನ್ನಂಗಿಲ್ಲ.
ಆದರೂ ಫಸ್ಟ್ ಟೈಮ್ ಮಾಡಿರೋದು, ನಾಲ್ಕೇ ಐಟಮಲ್ಲಿ ಮಾಡಿರೋದು. ಹಂಗಾಗಿ ಮಾಡಬೇಕಾದ್ರೆ ಲಾಗ್ ಮಾಡೋಕ್ಕಾಗಲಿಲ್ಲ. ಪರವಾಗಿಲ್ಲ, ಓಕೆ ಓಕೆ ಅನ್ನಂಗೈತೆ. ನೆಕ್ಸ್ಟ್ ಟೈಮು ಈ ಕೇಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಜಸ್ಟ್ ಟ್ರೈ ಮಾಡಿರೋದಷ್ಟೇ. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗ್ಲೂ ಅದನ್ನ ಅಲ್ಲಿ ವೀಡಿಯೋ ಮಾಡ್ತೀನಿ, ಪಿನ್ ಟು ಪಾಯಿಂಟ್ ವೀಡಿಯೋ ಮಾಡ್ತೀನಿ. ಇವಾಗ ಈ ಥರ ಆಗಿದೆ ಕೇಕು. ಒಂದು ಶೇಪೇ ಇಲ್ಲ, ಅದು ಸಕ್ಕರೆ ಹಾಕಿರೋದು ಮೇಲ್ಗಡೆ. ನೋಡೋಣ, ತಿಂದು ನೋಡೋಣ ಹೆಂಗೈತೆ ಮಾಡ್ತೀನಿ.
ಅಥವಾ ದನ ನೀರು ಹೊಡಿತದೆ, ದನ ನೀರು ಹೊಡಿತದೆ. ಗದ್ದೆ ನಡಿ ಹಾಕ್ತಾರದು, ಗದ್ದೆ ನಡಿ,
ಓಕೆ ಓಕೆ ಗೈಸ್, ಇರೋ ನಾಲ್ಕು ಐಟಮಲ್ಲಿ ಇರೋ ಟೈಮಲ್ಲಿ ಪರವಾಗಿಲ್ಲ, ತೀರಾ ಕೇಕ್ ಥರ ಅಂದರೂ ತಿನ್ನೋಕೆ ಚೆನ್ನಾಗೈತೆ ಅನ್ನೋ ಥರ ಐತೆ, ಚೆನ್ನಾಗೈತೆ.
ಗದ್ದೆ ನಡಿ, ಗದ್ದೆ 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 ಗದ್ದೆ.
ಈಗ ಮಕ್ಳು ಕೊಡೋಣ, ಅವ್ರಿಗೆ ತಿನ್ನಿಸಿ ಕೇಳ್ತೀನಿ ಹೆಂಗೈತೆ ಅಂತ. ಪೃಥ್ವಿ ಪಾಪ, ಚಿನ್ನಮ್ಮ ಹೆಂಗೈತೆ ಕೇಕು?
ಇಲ್ಲಿ
ಅದೇ ಹೆಂಗೈತೆ, ಚೆನ್ನಾಗೈತಾ?
ಹಾ
ಇಲ್ಲೋಡು ಪೃಥ್ವಿ, ಚೆನ್ನಾಗೈತಾ? ಹಂಗಂತನಾ ಹಂಗೆ ತಿನ್ನೋದು. ಸರಿಯಾಗಿ ತಗೊಂಡು ತಿನ್ನು ಪಾಪ, ಅದೇನಾಗಿ ತಿಂತಿದ್ಯಾ? ಇದ್ರಲ್ಲಿ ತಿನ್ನು, ಕಟ್ ಮಾಡ್ಕೊಂಡು ಈ ಥರ ಎತ್ಕೊ.
ಮಕ್ಕಳು ಕೇಕೆಲ್ಲ ಮಾಡಿಕೊಟ್ಟು ಗೈಸ್, ನೀರೆಲ್ಲ ಬಂದಿತ್ತು. ನೀರೆಲ್ಲ ಹಿಡಿದು ಬಟ್ಟೆ ಎಲ್ಲ ಫುಲ್ಲು ಒದ್ದೆ ಆಗಿಬಿಟ್ಟಿತ್ತು ಅಂತ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಮನೆ ಕ್ಲೀನ್ ಮಾಡೋದಿತ್ತು, ನೀರು ಬಂದಿತ್ತಲ್ಲ ಅಂತ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಮುಗಿಸ್ಕೊಂಡೆ.
ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಗೈಸ್, ಕೂದಲಿಗೆ ಒಂದು ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂತ ಅಲೋವೆರಾ ಮತ್ತು ಈರುಳ್ಳಿನ ಪೇಸ್ಟ್ ಮಾಡಿ ಅದನ್ನ ಕೂದಲಿಗೆ ಹಚ್ಕೊಂಡು, ಒಂದು ಸ್ವಲ್ಪ ಬಟ್ಟೆ ಇತ್ತು ಅಂತೆಲ್ಲ ತೊಳೆದು, ಮಕ್ಳಿಗೂ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿಕೊಂಡು ಇವತ್ತಿನ ಡೇನ ಮುಗಿಸ್ದೆ. ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸಂಜೆನೇ ಆಗ್ಬಿಡ್ತು ಗೈಸ್. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ.